ವಿಲೇಜ್ ಅಕೌಂಟೆಂಟ್ ಮತ್ತು ಪಿ ಡಿ ಒ ಪರೀಕ್ಷೆಗಳಿಗೆ ಮತ್ತು ಕಡ್ಡಾಯ ಕನ್ನಡ ಪತ್ರಿಕೆಗೆ ಅನುಕೂಲವಾಗುವಂತಹ ಪರೀಕ್ಷೆಗಾಗಿ ಇವತ್ತು ನಾವು ಏನು ಮಾಡೋಣ ಅಂತಂದ್ರೆ ಕನ್ನಡ ತರಗತಿಯನ್ನು ನೋಡೋಣ. ಅದರೊಳಗೆ ಮೊದಲನೇದಾಗಿ ಹರಿಹರ ಯುಗದ ವಚನಕಾರರು ಅಂತಕ್ಕಂಥದ್ದನ್ನು ನೋಡೋಣ. ಇಲ್ಲಿ ವಚನಕಾರರ ಕಾಲಾವಧಿ ಅಂತ ಬಂದಾಗ ಅವರ ಕಾಲಾವಧಿ ಎಷ್ಟನೇದು ಅಂತ ಕೇಳಿದಾಗ ಹನ್ನೆರಡನೇ ಶತಮಾನವನ್ನು ನಾವು ವಚನಕಾರರ ಕಾಲಾವಧಿ ಅಂತ ಕರಿತೀವಿ. ಇನ್ನು ಈ ವಚನರ ಹರಿಹರ ಯುಗದ ವಚನಕಾರರನ್ನು ಬಸವ ಯುಗ ಅಂತ ಕರೆದವ್ರು ಯಾರಪ್ಪ ಅಂತಂದ್ರೆ ಆ ರಂಶ್ರೀ ಮುಗುಳಿ ಅಂತಕ್ಕಂಥವ್ರು ಪ್ರಸಿದ್ಧ ಕವಿಯಾಗಿರ್ತಕ್ಕಂಥ ಈ ರಂಶ್ರೀ ರಮ್ ಮತ್ತು ಶ್ರೀ ಮುಗುಳಿ ಮುರುಳಿ ಅಂತಕ್ಕಂಥವ್ರು ಹರಿಹರ ಯುಗವನ್ನು ಏನಂತ ಕರೆದಿದ್ದಾರಪ್ಪ ಅಂತಂದ್ರೆ ಬಸವ ಯುಗ ಅಂತ ಕರೆದಿದ್ದಾರೆ. ಇನ್ನು ನೆಕ್ಸ್ಟ್ ಇದರೊಳಗಡೆ ಮೊದಲು ಬರ್ತಕ್ಕಂತಹ ಪ್ರಮುಖ ವಚನಕಾರ ಯಾರಪ್ಪ ಅಂತಂದ್ರೆ ಜೇಡರ ದಾಸಿಮಯ್ಯ ಅಂತಕ್ಕಂಥವ್ರು ಇಲ್ಲಿ ಬರ್ತಕ್ಕಂತಹ ಪ್ರಮುಖ ವಚನಕಾರರಾಗಿರ್ತಾರೆ. ಇನ್ನು ಅದೇ ರೀತಿಯಾಗಿ ವಚನ ಅಂದರೆ ಏನು ಅಂತೇಳಿ ಹಲವಾರು ಪರೀಕ್ಷೆಗಳದೊಳಗೆ ಕನ್ನಡ ಪರೀಕ್ಷೆ ಒಳಗೆ ಕ್ವಶನ್ ಆಗಿ ಹೋಗಿದೆ. ಆ ವಚನ ಅಂದರೆ ಏನಪ್ಪ ಅಂತಂದ್ರೆ ಮಾತು ಅಂತಕ್ಕಂಥದ್ದು. ಇನ್ನು ವ್ಯಾಕರಣ ಭಾಗಕ್ಕೆ ಬಂದಂಥ ಸಂದರ್ಭದೊಳಗೆ ವಚನ ಅಂತಂದ್ರೆ ಏನು ಅಂತಂದಾಗ ಸಂಖ್ಯೆ ಅಂತಕ್ಕಂಥದ್ದು ಅರ್ಥ ಆಗುತ್ತೆ. ಬಟ್ ಸಾಹಿತ್ಯ ಭಾಗಕ್ಕೆ ಬಂದಾಗ ವಚನ ಅಂತಂದರೆ ಮಾತು. ಇನ್ನು ವ್ಯಾಕರಣ ಭಾಗಕ್ಕೆ ಅಂತ ಬಂದಾಗ ವಚನ ಅಂತಂದರೆ ಸಂಖ್ಯೆ ಅಂತಕ್ಕಂಥದ್ದನ್ನು ಆಗುತ್ತೆ. ಇನ್ನು ವಚನಕ್ಕೆ ಸರಿಯಾದಂಥ ಅರ್ಥ ಏನಪ್ಪ ಅಂತಂದ್ರೆ ಈ ವಚನ ಅಂತಂದ್ರೆ ಏನಪ್ಪ ಅಂದ್ರೆ ಈ ವಚನ ಅಂತಕ್ಕಂಥದ್ದು ಹಾಡಿದರೆ ಪದ್ಯವಾಗುತ್ತಾ, ಓದಿದರೆ ಗದ್ಯವಾಗುತ್ತಾ. ಇಂಥದಕ್ಕೆ ನಾವು ಏನಂತ ಕರಿತೀವಪ್ಪ ಅಂತಂದ್ರೆ ವಚನ ಅಂತ ಕರಿತೀವಿ. ಹಾಡಿದರೆ ಪದ್ಯವೂ ಆಗುತ್ತೆ, ಆಮೇಲೆ ಓದಿದ ಓದ್ ಓದುವಂಥ ಸಂದರ್ಭದೊಳಗೆ ಅದನ್ನು ಗದ್ಯ ರೂಪದೊಳಗಡೆನೂ ಕೂಡ ಓದ್ತೀವಿ. ಇಂಥದಕ್ಕೆ ನಾವು ಏನಂತ ಕರಿತೀವಿ ಅಂತಂದ್ರೆ ವಚನ ಅಂತ ಕರಿತೀವಿ. ಇನ್ನು ನೆಕ್ಸ್ಟು ಈ ವಚನಕ್ಕೆ ಹಿಂದೆ ಏನಂತ ಕರಿತಾ ಇದ್ರು ಅಥವಾ ಈ ವಚನ ಪದದ ಅರ್ಥ ಅಥವಾ ವಚನ ಪದದ ಪ್ರಾಚೀನ ಅರ್ಥ ಏನಪ್ಪ ಅಂತಂದ್ರೆ ಸುಳ್ಳುನುಡಿ ಅಂತಕ್ಕಂಥದ್ದು ವಚನದ ಮೊದಲ ಅರ್ಥ. ಈ ವಚನಶಾಸ್ತ್ರದ ಪಿತಾಮಹ ಅಂತ ಯಾರನ್ನು ಕರಿತೀವಪ್ಪ ಅಂತಂದ್ರೆ ಪೊಗು ಹಳಕಟ್ಟಿ ಅವರನ್ನು ನಾವು ಏನಂತ ಕರಿತೀವಪ್ಪ ಅಂತಂದ್ರೆ ವಚನಶಾಸ್ತ್ರದ ಪಿತಾಮಹ ಅಂತ ಕರಿತೀವಿ. ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದ್ರೆ ತೀನ್ ತೀನಂ ಶ್ರೀ ಅಂತಕ್ಕಂಥವ್ರು ಅವ್ರು ಏನು ಹೇಳ್ತಾರಪ್ಪ ವಚನದ ಕುರಿತು ಅಂತಂದ್ರೆ ವಚನಗಳ ದಾಟಿ ಪದ್ಯದ ಪದ್ಯದಷ್ಟು ಬಿಗಿಯಲ್ಲ, ಸಾಮಾನ್ಯ ಗದ್ಯದಷ್ಟು ಸಡಿಲವೂ ಅಲ್ಲ ಅಂತ ಹೇಳಿದವ್ರು ಯಾರಪ್ಪ ಅಂತಂದ್ರೆ ಈ ತೀನಂ ಶ್ರೀ ಅಂತಕ್ಕಂತಹ ಪ್ರಮುಖ ಕವಿ. ಇವ್ರು ಏನು ಹೇಳ್ತಾರೆ ವಚನದ ಬಗ್ಗೆ ಅಂತಂದ್ರೆ ವಚನಗಳ ದಾಟಿ ಪದ್ಯದಷ್ಟು ಬಿಗಿಯಲ್ಲ, ಸಾಮಾನ್ಯ ಗದ್ಯದಷ್ಟು ಸಡಿಲವೂ ಅಲ್ಲ ಅಂತಕ್ಕಂಥದ್ದನ್ನು ಹೇಳಿದವ್ರು ಯಾರಪ್ಪ ಅಂತಂದ್ರೆ ಈ ತೀನಂ ಶ್ರೀ ಅಂತ ತೀನಂ ಶ್ರೀ ಅಂತಕ್ಕಂಥ ಕವಿಗಳು. ಅವರ ಪೂರ್ಣ ಹೆಸರು ಏನಪ್ಪ ಅಂತಂದ್ರೆ ತೀರ್ಥರೂಪ ನಂಜುಂಡಯ್ಯ ಅಂತಕ್ಕಂಥದ್ದು ತೀನಂಶ್ರೀ ಅಂತಕ್ಕಂಥವರ ಪೂರ್ಣ ಹೆಸರಾಗಿರ್ತದೆ. ಇನ್ನು ಈಗ ನಾವು ಯಾರ ಬಗ್ಗೆ ಅಂತಂದ್ರೆ ಜೇಡರ ದಾಸಿಮಯ್ಯ ಅಂತಕ್ಕಂಥವ್ರ ಬಗ್ಗೆ ಏನು ಮಾಡೋಣ ಅಂತಂದ್ರೆ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಜೇಡರ ದಾಸಿಮಯ್ಯ ಅಥವಾ ಅವರಿಗೆ ಇರ್ತಕ್ಕಂಥ ಇನ್ನೊಂದು ಹೆಸರು ಯಾವುದಪ್ಪ ಅಂತಂದ್ರೆ ದೇವರ ದಾಸಿಮಯ್ಯ ಅಂತಲೂ ಕೂಡ ಅವ್ರನ್ನ ಕರೀತಾರೆ. ಒಂದು ಜೇಡರ ದಾಸಿಮಯ್ಯ ಅಂದರೂ ಒಂದೇ, ಆಮೇಲೆ ದೇವರ ದಾಸಿಮಯ್ಯ ಅಂತಂದರೂ ಕೂಡ ಒಂದೇ. ಇನ್ನು ಇವ್ರದ್ದು ವಿಲೇಜ್ ಅಕೌಂಟೆಂಟ್ ಮತ್ತು ಪಿ ಡಿ ಒ ಅಂತ ಬಂದಾಗ ಇವರು ಹುಟ್ಟಿದಂತಹ ಸ್ಥಳ ಕೇಳ್ಬೋದು, ಇಲ್ಲ ಜಿಲ್ಲೆ ಕೇಳ್ಬೋದು, ತಾಲೂಕು ಕೇಳ್ಬೋದು. ಇವ್ರದ್ದು ಯಾವುದಪ್ಪ ಅಂತಂದ್ರೆ ಯಾದಗಿರಿ ಜಿಲ್ಲೆ ಸುರಪುರ ತಾಲೂಕಿನ ಮುದನೂರು ಅಂತಕ್ಕಂಥ ಊರಿನೊಳಗೆ ಈ ಜೇಡರ ದಾಸಿಮಯ್ಯ ಅಂತಕ್ಕಂಥವ್ರು ಜನನವನ್ನು ಹೊಂದ್ತಾರೆ. ಇವರು ಯಾವ ವೃತ್ತಿಯೊಳಗೆ ವೃತ್ತಿಯನ್ನು ಮಾಡ್ತಾಯಿದ್ರು ಅಥವಾ ಕೆಲಸವನ್ನು ಮಾಡ್ತಾಯಿದ್ರಪ್ಪ ಅಂತಂದ್ರೆ ಇವರು ನೇಕಾರಿಕೆಯನ್ನು ಮಾಡ್ತಕ್ಕಂಥವ್ರು. ಇವರ ಅಂಕಿತನಾಮ ಅತ್ಯಂತ ಪ್ರಸಿದ್ಧವಾಗಿರ್ತಕ್ಕಂಥದ್ದು ರಾಮನಾಥ ಅಂತಕ್ಕಂಥದ್ದು ಇವರ ಒಂದು ಪ್ರಸಿದ್ಧವಾಗಿರ್ತಕ್ಕಂಥ ಅಂಕಿತನಾಮ. ಇನ್ನು ನೆಕ್ಸ್ಟು ಜೇಡರ ದಾಸಿಮಯ್ಯ ಅಂತ ಬಂದಾಗ ಇಲ್ಲಿ ನಾವು ನೆನಪಿಟ್ಕೊಳ್ಬೇಕಾಗಿರೋದು ಅವರು ಯಾದಗಿರಿ ಜಿಲ್ಲೆ ಸುರಪುರ ತಾಲೂಕು ಮತ್ತು ಮುದನೂರು ಅಂತಕ್ಕಂಥ ಊರಿನವರು. ಅವರ ವೃತ್ತಿ ಏನಾಗಿತ್ತಪ್ಪ ಅಂತಂದ್ರೆ ನೇಕಾರಿಕೆ ಅಂತಕ್ಕಂಥ ವೃತ್ತಿ. ಅವರ ಅಂಕಿತ ನಾಮ ಏನಾಗಿತ್ತಪ್ಪ ಅಂದ್ರೆ ರಾಮನಾಥ ಅಂತಕ್ಕಂಥದ್ದು. ಇವು ಇಷ್ಟು ಅವರ ಜೀವನ ಚರಿತ್ರೆಯ ಬಗ್ಗೆ ನಾವು ನೆನಪಿಟ್ಕೋಬೇಕಾಗಿರ್ತಕ್ಕಂಥದ್ದು. ಇನ್ನು ಮುಂದೆ ಏನಪ್ಪ ಅಂತಂದ್ರೆ ಪ್ರಮುಖ ಇವರ ವಚನಗಳ ಸಾಲುಗಳು ಏನಿದ್ವು ಅಂದ್ರೆ ಈಗ ಕ್ವಶನ್ ಹೆಂಗೆ ಕೇಳ್ತಾರಪ್ಪ ಅಂತಂದ್ರೆ ಒಂದು ವಚನದ ಸಾಲು ಕೊಟ್ಟು ಈ ವಚನ ಯಾರ್ದು ಅಥವಾ ಈ ವಚನ ಯಾರ ಮಾತು ಅಂತ ಕೇಳಿದೊಳಗೆ ಕೆಲವೊಂದಿಷ್ಟು ಅವರ ಪ್ರಮುಖ ವಚನದ ಸಾಲುಗಳನ್ನು ನಾವಿಲ್ಲಿ ನೋಡ್ಕೊಳ್ಳೋಣ. ಏನಂತಂದ್ರೆ ಬರು ಶಟಗನ ಭಕ್ತಿ ದಿಟವೆಂದು ನಚ್ಚಲು ಬೇಡ ಅಂತಕ್ಕಂಥದ್ದು ಯಾರ ವಚನದ ಸಾಲು ಅಪ್ಪ ಅಂತಂದ್ರೆ ಅದು ಜೇಡರ ದಾಸಿಮಯ್ಯ ಅಂತಕ್ಕಂಥ ಪ್ರಮುಖ ಕವಿಯ ವಚನದ ಸಾಲು. ಇನ್ನು ನೆಕ್ಸ್ಟು ಎಳ್ಳು ಇಲ್ಲದ ಗಾನದಲ್ಲಿ ಎಣ್ಣೆ ಎಣ್ಣೆಯುಂಟೆ ಅಂತಕ್ಕಂಥದ್ದು ಕೂಡ ಈ ಜೇಡರ ದಾಸಿಮಯ್ಯ ಅವರ ಒಂದು ವಚನದ ಸಾಲು. ಇನ್ನು ನೆಕ್ಸ್ಟ್ ಅರಿದ ಗೋಣಿಯಲ್ಲೊಬ್ಬ ಕಳವೆಯ ತುಂಬಿ ಇರುಳೆಲ್ಲ ನಡೆದ ಅಂತಕ್ಕಂಥದ್ದು ಇದು ಅತ್ಯಂತ ಅವರ ಪ್ರಸಿದ್ಧವಾಗಿರ್ತಕ್ಕಂಥ ಒಂದು ವಚನದ ಸಾಲು ಅಂತಕ್ಕಂಥದ್ದು ಹೇಳ್ಬೋದು ನಾವು. ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ಬದುಕಿದರೆ ಸಂಸಾರ ನೌಕೆ ಬಲು ಚಂದ ಅಂತಕ್ಕಂಥ ಹೇಳಿದವರು ಕೂಡ ಯಾರಪ್ಪ ಅಂತಂದ್ರೆ ಈ ಜೇಡರ ದಾಸಿಮಯ್ಯ ಅಂತಕ್ಕಂಥದ್ದು. ಇವರು ಈ ರೀತಿಯಾಗಿರ್ತಕ್ಕಂಥ ಕೆಲವೊಂದಿಷ್ಟು ವಚನದ ಭಾಗಗಳನ್ನು ಆಯ್ಕೆ ಮಾಡಿಕೊಂಡು ನಮ್ಮ ಪ್ರಶ್ನೆಯೊಳಗೆ ಏನು ಮಾಡಿರ್ತಾರಪ್ಪ ಅಂತಂದ್ರೆ ಈ ವಚನದ ಸಾಲು ಯಾರದು ಅಂತ ಅಂತಕ್ಕಂಥ ಪ್ರಶ್ನೆ ಏನಾಗ್ತಾವೆ ಅಂತಂದ್ರೆ ಜಾಸ್ತಿ ಬರುವಂಥ ಸಂಭವ ಇರ್ತೈತಿ. ಇನ್ನು ನೆಕ್ಸ್ಟ್ ಯಾರಪ್ಪ ಅಂತಂದ್ರೆ ಸಕಲೇಶ ಮಾದರಸ ಅಂತಕ್ಕಂಥವ್ರು. ಇವರ ಕಾಲಾವಧಿ ಎಷ್ಟಪ್ಪ ಅಂತಂದ್ರೆ ಹನ್ನೊಂದು ನೂರ ಐವತ್ತು ಅಂತಕ್ಕಂಥದ್ದು ಇವರ ಕಾಲಾವಧಿ. ಇವರ ಅಂಕಿತ ನಾಮ ಏನಂತಂದ್ರೆ ಸಕಲೇಶ್ವರ ಅಥವಾ ಸಕಲೇಶ್ವರ ದೇವ ಅಂತಕ್ಕಂಥದ್ದು ಇವರ ಅಂಕಿತ ನಾಮ ಆಗೈತಿ. ಇನ್ನು ನೆಕ್ಸ್ಟ್ ಇವ್ರ ವಚನಗಳ ಸಾಲು ಕೂಡ ಏನಪ್ಪ ಅಂತಂದ್ರೆ ಆಸೆಯಿಂದ ಬಿಟ್ಟು ಕಿರಿಯರಿಲ್ಲ, ನಿರಾಸೆಯಿಂದ ಬಿಟ್ಟು ಹಿರಿಯರಿಲ್ಲ, ದಯದಿಂದ ಬಿಟ್ಟು ಧರ್ಮವಿಲ್ಲ, ವಿಚಾರದಿಂದ ಬಿಟ್ಟು ಸಹಾಯಗಳಿಲ್ಲ ಅಂತಕ್ಕಂಥವು ಯಾರು ಅಂದ್ರೆ ಕೆಲವೊಂದಿಷ್ಟು ಆಸೆ, ನಿರಾಸೆ, ದಯ ಅಂದ್ರೆ ಈ ರೀತಿಯಾಗಿ ಬರ್ತಕ್ಕಂಥ ಪದಗಳು ಏನಾದರೂ ನಮ್ಮ ವಚನಗಳದೊಳಗೆ ಬಂದಿದ್ದು ಅಂತಂದ್ರೆ ಅದು ಯಾರಿಗೆ ಸಂಬಂಧಪಟ್ಟಿರ್ತೈತೆ ಅಂತಂದ್ರೆ ಸಕಲೇಶ ಮಾದರಸ ಅಂತಕ್ಕಂತಹ ವಚನಕಾರರಿಗೆ ಸಂಬಂಧಿಸತಕ್ಕಂಥದ್ದು ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟು ಅತ್ಯಂತ ಪ್ರಸಿದ್ಧವಾಗಿರ್ತಕ್ಕಂಥ ಇನ್ನೋರ್ವ ವಚನಕಾರ ಅಥವಾ ಹರಿಹರ ಯುಗದ ಪ್ರಮುಖ ವಚನಕಾರ ಯಾರಪ್ಪ ಅಂತಂದ್ರೆ ಅದು ಅಲ್ಲಮ ಪ್ರಭು ಅಂತಕ್ಕಂಥವನು. ಈ ಅಲ್ಲಮ ಪ್ರಭುವಿಗೆ ವೈರಾಗ್ಯ ಮೂರ್ತಿ ಅಂತಲೂ ಕೂಡ ಕರೀತಾರೆ. ಅಲ್ಲಮ ಪ್ರಭುವನ್ನು ಇನ್ನೊಂದು ಹೆಸರಿನಿಂದ ಏನಂತ ಕರೀತಾರಪ್ಪ ಅಂತಂದ್ರೆ ವೈರಾಗ್ಯ ಮೂರ್ತಿ ಅಂತ ಕರೀತಾರೆ. ಇನ್ನು ನೆಕ್ಸ್ಟ್ ಇವರು ಕಾಲಾವಧಿ ಎಷ್ಟಪ್ಪ ಅಂತಂದ್ರೆ ಕ್ರಿಸ್ತ ಶಕ ಹನ್ನೊಂದು ನೂರ ಐವತ್ತು. ಇವರು ಶಿವಮೊಗ್ಗ ಜಿಲ್ಲೆದ ಜಿಲ್ಲೆಯ ಶಿಕಾರಿಪುರದ ಬಳ್ಳಿಗಾವೆಯಲ್ಲೇ ಜನಿಸಿರ್ತಾರೆ. ಇವರು ಎಲ್ಲಿ ಜನಿಸಿರ್ತಾರೆ ಜನಿಸಿರ್ತಾರೆ ಅಂತಂದ್ರೆ ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕಿನ ಬಳ್ಳಿಗಾವೆಯಲ್ಲೇ ಜನಿಸಿರ್ತಾರೆ. ಇನ್ನು ನೆಕ್ಸ್ಟ್ ಇವರ ತಂದೆ ಯಾರಪ್ಪ ಅಂತಂದ್ರೆ ನಿರಹಂಕಾರ ನಿರಹಂಕಾರ. ಆಮೇಲೆ ತಾಯಿ ಯಾರಪ್ಪ ಅಂತಂದ್ರೆ ಸುಜ್ಞಾನಿ. ಇವ್ರ ವೃತ್ತಿ, ಇವ್ರದ್ದು ಕೆಲಸ ಏನಾಗಿತ್ತು, ಇವ್ರ ವೃತ್ತಿಯೊಳಗೆ ಏನು ಮಾಡ್ತಾಯಿದ್ರು ಅಂತಂದ್ರೆ ಮದ್ದಳೆಯನ್ನು ನುಡಿಸುವವರು ನುಡಿಸುವುದು ಇವರ ವೃತ್ತಿಯಾಗಿತ್ತು ಅಂತಕ್ಕಂಥದ್ದು. ಇನ್ನು ಫೇಮಸ್ ಇವರ ಅಂಕಿತ ನಾಮ ಯಾವುದಪ್ಪ ಅಂತಂದ್ರೆ ಗುಹೇಶ್ವರ ಅಂತಕ್ಕಂಥದ್ದು ಇವರ ಅಂಕಿತ ನಾಮ. ಇನ್ನು ನೆಕ್ಸ್ಟು ಇವರು ಅನುಭವ ಮಂಟಪದ ಅಧ್ಯಕ್ಷರಾಗಿದ್ದರು. ಅನುಭವ ಮಂಟಪದ ಮಂಟಪದ ಅಧ್ಯಕ್ಷರು ಯಾರಪ್ಪ ಅಂತಂದ್ರೆ ಈ ಅಲ್ಲಮ ಪ್ರಭು ಅಂತಕ್ಕಂಥವ್ರು ಅನುಭವ ಮಂಟಪದ ಅಧ್ಯಕ್ಷರು. ಇವರನ್ನು ಶೂನ್ಯ ಸಿಂಹಾಸನಾಧೀಶ್ವರ ಅಂತಲೂ ಕೂಡ ಕರೀತಾರೆ. ಇವು ಎರಡೂ ಕ್ವಶನ್ ಆಗಿದ್ದಾವೆ. ಅನುಭವ ಮಂಟಪದ ಅಧ್ಯಕ್ಷರು ಯಾರಪ್ಪ ಅಂತಂದ್ರೆ ಅಲ್ಲಮ ಪ್ರಭು ಮತ್ತು ಶೂನ್ಯ ಸಿಂಹಾಸನಾಧೀಶ್ವರ ಅಂತ ಯಾರನ್ನು ಕರೀತಾರೆ ಅಂತಂದ್ರೆ ಅಲ್ಲಮ ಪ್ರಭುವನ್ನು ಕರೀತಾರೆ. ಮೊದಲನೇ ಶೂನ್ಯ ಸಿಂಹಾಸನಾಧೀಶ್ವರ ಯಾರಪ್ಪ ಅಂತಂದ್ರೆ ಅಲ್ಲಮ ಪ್ರಭು. ಇನ್ನು ಅದೇ ರೀತಿಯಾಗಿ ಎರಡನೇ ಶೂನ್ಯ ಸಿಂಹಾಸನಾಧೀಶ್ವರ ಯಾರಪ್ಪ ಅಂತಂದ್ರೆ ಚನ್ನಬಸವಣ್ಣ. ಈ ಚನ್ನಬಸವಣ್ಣ ಯಾರಪ್ಪ ಅಂತಂದ್ರೆ ಬಸವಣ್ಣನವರ ಅಳಿಯ. ಇನ್ನು ನೆಕ್ಸ್ಟು ಮೂರನೇ ಶೂನ್ಯ ಸಿಂಹಾಸನಾಧೀಶ್ವರ ಯಾರಪ್ಪ ಅಂತಂದ್ರೆ ಸೊನ್ನಲಿಗೆ ಸಿದ್ಧರು ಅಂತಕ್ಕಂಥದ್ದು. ಇನ್ನು ನಾಲ್ಕನೇದ್ದು ಇಲ್ಲ, ಯಾಕಂತಂದ್ರೆ ಅಷ್ಟೊತ್ತಿಗೆ ಅಲ್ಲಿ ಏನಾಗಿತ್ತು ಅಂತಂದ್ರೆ ಕಲ್ಯಾಣಿ ಒಳಗೆ ಚಳುವಳಿ ಸ್ಟಾರ್ಟಾಗಿ ಶೂನ್ಯ ಸಿಂಹಾಸನಾಧೀಶ ಅಂತಕ್ಕಂಥ ಹುದ್ದೆಯನ್ನು ಏನು ಮಾಡ್ತಾರೆ ಅಂತಂದ್ರೆ ರದ್ದು ಮಾಡ್ತಾರೆ ಅಂತಕ್ಕಂಥದ್ದು. ಮೊದಲನೇ ಶೂನ್ಯ ಸಿಂಹಾಸನಾಧೀಶ್ವರ ಯಾರಪ್ಪ ಅಂತಂದ್ರೆ ಅಲ್ಲಮ ಪ್ರಭು. ಆಮೇಲೆ ನೆಕ್ಸ್ಟ್ ಎರಡನೇದವ್ರು ಯಾರು ಅಂದ್ರೆ ಚನ್ನಬಸವಣ್ಣ. ಮೂರನೇದವ್ರು ಯಾರಪ್ಪ ಅಂತಂದ್ರೆ ಸೊನ್ನಲಿಗೆ ಸಿದ್ದರಾಮ ಅಂತಕ್ಕಂಥವ್ರು. ಇನ್ನು ನೆಕ್ಸ್ಟು ಆಮೇಲೆ ಈ ಅಲ್ಲಮ ಪ್ರಭುಗೆ ಇರ್ತಕ್ಕಂಥ ಇನ್ನೊಂದು ಹೆಸರು ಅಥವಾ ಅಲ್ಲಮ ಪ್ರಭುನನ್ನು ಇನ್ನೊಂದು ಹೆಸರಿನಿಂದ ಏನಂತ ಕರೀತಾರಪ್ಪ ಅಂತಂದ್ರೆ ಇವರನ್ನು ಒಬ್ಬ ಪ್ರವಾದಿ ಅಂತಲೂ ಕೂಡ ಕರೀತಾರೆ. ಇನ್ನು ಇವ್ರದ್ದು ಪ್ರಮುಖ ವಚನದ ಸಾಲುಗಳು ಯಾವ್ಯಾವಪ್ಪ ಅಂತಂದ್ರೆ ಈ ಅಲ್ಲಮ ಪ್ರಭುಗಳ ಪ್ರಮುಖ ವಚನ ಸಾಲು ಯಾವುದು ಅಂತಂದ್ರೆ ಹೊನ್ನು ಮಾಯೆ ಎಂಬುವರು ಹೊನ್ನು ಮಾಯೆಯಲ್ಲ, ಹೆಣ್ಣು ಮಾಯೆ ಎಂಬುವರು ಹೆಣ್ಣು ಮಾಯೆಯಲ್ಲ ಅಂತಕ್ಕಂಥ ವಚನ ಸಾಲುಗಳು ಯಾರ್ದಪ್ಪ ಇದು ಅಂತಂದ್ರೆ ಈ ಅಲ್ಲಮ ಪ್ರಭು ಅವ್ರದ ಪ್ರಮುಖ ವಚನ ಸಾಲು ಆಗಿದೆ. ಇನ್ನು ನೆಕ್ಸ್ಟ್ ದೇವರಿಗೆ ದೇವಾಲಯ ಕಟ್ಟುವಂಥವರಿಗೆ ಬ ಅಂತಕ್ಕಂಥದ್ದು ಇವ್ರದ್ದು ಈ ಅಲ್ಲಮಪ್ರಭು ಅಂತಕ್ಕಂಥವ್ರ ಪ್ರಮುಖ ವಚನ ಸಾಲು. ಇನ್ನು ನೆಕ್ಸ್ಟು ಬೆಟ್ಟಕ್ಕೆ ಚಳಿಯ ಚಳಿಯಾದೊಡೆ ಏನಯ್ಯ ಹೊದಿಸುವರು ಅಂತಕ್ಕಂಥದ್ದು ಕೂಡ ಈ ಬ ಅಲ್ಲಮಪ್ರಭು ಅವರ ಒಂದು ಪ್ರಮುಖ ವಚನದ ಸಾಲು ಅಂತಕ್ಕಂಥದ್ದು. ಆಮೇಲೆ ನೆಕ್ಸ್ಟ್ ಇನ್ನೊಂದು ಪ್ರಮುಖವಾಗಿರ್ತಕ್ಕಂಥ ವಚನದ ಸಾಲು ಯಾವುದಪ್ಪ ಅಂತಂದ್ರೆ ಎತ್ತನ ಮಾಮರ ಎತ್ತನ ಕೋಗಿಲೆ ಅಂತಕ್ಕಂಥದ್ದು ಈ ಅಲ್ಲಮಪ್ರಭು ಅವರ ಒಂದು ಪ್ರಸಿದ್ಧ ವಚನದ ಸಾಲು ಅಂತಕ್ಕಂಥದ್ದನ್ನು ನಾವಿಲ್ಲಿ ತಿಳ್ಕೊಬೇಕು. ಇನ್ನು ನೆಕ್ಸ್ಟ್ ಯಾವ್ದ್ರಪ್ಪ ಯಾರು ಬರ್ತಾರೆ ಅಂತಂದ್ರೆ ಸಕಲೇಶ ಮಾದರಸ ಆಗಿದೆ, ಅಲ್ಲಮಪ್ರಭು ಆಗಿದೆ. ಇನ್ನು ನೆಕ್ಸ್ಟ್ ಯಾರು ಅಂತಂದ್ರೆ ಕ್ರಾಂತಿಯೋಗಿ ಬಸವಣ್ಣ ಅಂತಕ್ಕಂಥದ್ದು ಅತ್ಯಂತ ಪ್ರಸಿದ್ಧಿಯಾಗಿರ್ತಕ್ಕಂಥ ವಚನಕಾರ ಅಂತಕ್ಕಂಥದ್ದನ್ನು ನಾವಿಲ್ಲಿ ತಿಳ್ಕೊಬೋದು. ಇವರಿಗೆ ಕ್ರಾಂತಿಯೋಗಿ ಬಸವಣ್ಣ, ಅನ್ನ ಬಸವಣ್ಣ ಅಂತಲೂ ಕೂಡ ಕರೀತಾರೆ. ಇನ್ನು ನೆಕ್ಸ್ಟು ಇವ್ರ ಕಾಲಾವಧಿ ಎಷ್ಟನೇ ಶತಮಾನ ಅಂದ್ರೆ ಹನ್ನೆರಡನೇ ಶತಮಾನ. ಇವರು ಯಾವ ಜಿಲ್ಲಾದವರಪ್ಪ ಅಂತಂದ್ರೆ ವಿಜಯಪುರ ಜಿಲ್ಲೆದವರು. ಎಲ್ಲಿ ಅಂದ್ರೆ ಬಸವನ ಬಾಗೇವಾಡಿ ತಾಲೂಕಿನ ಇಂಗಳೇಶ್ವರ ಅಂತಕ್ಕಂತಹ ಗ್ರಾಮದಲ್ಲಿ ಜನಿಸಿದವರು. ಇವರ ತಂದೆ ಯಾರು ಅಂತಂದ್ರೆ ಮಾದರಸ, ತಾಯಿ ಯಾರಪ್ಪ ಅಂತಂದ್ರೆ ಮಾದಲಾಂಬಿಕೆ. ಈ ಇವರಿಗೆ ಇಬ್ಬರು ಜನ ಹೆಂಡತಿಯರು, ಒಬ್ಬರು ಗಂಗಾಂಬಿಕೆ, ಇನ್ನೊಬ್ಬರು ನೀಲಾಂಬಿಕೆ ಅಂತಕ್ಕಂಥವ್ರು. ಇವ್ರ ಅಳಿಯನೇ ಯಾರಪ್ಪ ಅಂತಂದ್ರೆ ಈ ಚನ್ನ ಬಸವಣ್ಣ. ಈ ಚನ್ನ ಬಸವಣ್ಣ ಯಾರ ಮಗ ಅಪ್ಪ ಅಂತಂದ್ರೆ ಅಕ್ಕ ನಾಗಮ್ಮನ ಮಗ ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟು ಈ ಕ್ರಾಂತಿಯೋಗಿ ಬಸವಣ್ಣನವರ ಗುರು ಯಾರಪ್ಪ ಅಂತಂದ್ರೆ ಜಾತವೇದ ಮುನಿ ಅಂತಕ್ಕಂಥವ್ರು ಬಸವಣ್ಣನವರ ಗುರುಗಳು. ಇನ್ನು ನೆಕ್ಸ್ಟ್ ಈ ಬಸವಣ್ಣನವರ ಮಗ ಯಾರಪ್ಪ ಅಂತಂದ್ರೆ ಚಿಕ್ಕ ಸಂಗಯ್ಯ ಅಂತಕ್ಕಂಥವ್ರು. ನೋಡಿ, ಕ್ರಾಂತಿಯೋಗಿ ಬಸವಣ್ಣನವ್ರದ್ದು ಕಾಲಾವಧಿ ಹನ್ನೆರಡನೇ ಶತಮಾನ, ವಿಜಯಪುರ ಜಿಲ್ಲೆ ಬಸವನ ಬಾಗೇವಾಡಿ ತಾಲೂಕಿನ ಇಂಗಳೇಶ್ವರ ಅಂತಕ್ಕಂಥ ಗ್ರಾಮದೊಳಗೆ ಜನಿಸಿರ್ತಾರೆ. ತಂದೆ ಯಾರು? ಮಾದರಸ, ತಾಯಿ ಮಾದಲಾಂಬಿಕೆ. ಇವರ ಪತ್ನಿಯರು ಯಾರಪ್ಪ ಅಂತಂದ್ರೆ ಗಂಗಾಂಬಿಕೆ ಮತ್ತು ನೀಲಾಂಬಿಕೆ ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟು ಅಳಿಯ ಆಯಿತು ಚನ್ನಬಸವಣ್ಣ ಅಂತಕ್ಕಂಥದ್ದು. ಇವರ ಗುರುಗಳು ಜಾತವೇದ ಮುನಿಗಳು, ಮಗ ಚಿಕ್ಕ ಸಂಗಯ್ಯ. ಇವರು ಪ್ರತಿಪಾದಿಸಿದಂತಹ ತತ್ವ ಪ್ರಸಿದ್ಧವಾಗಿದ್ದು ಅದು ಯಾವುದಪ್ಪ ಅಂತಂದ್ರೆ ಶಕ್ತಿ ವಿಶಿಷ್ಟಾದ್ವೈತ ಅಂತಕ್ಕಂಥದ್ದು ಇವರ ಒಂದು ತತ್ವ ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟು ಇವರ ಅಂಕಿತ ನಾಮ ಏನಪ್ಪ ಅಂತಂದ್ರೆ ಕೂಡಲ ಸಂಗಮ ದೇವ ಅಂತಕ್ಕಂಥದ್ದು ಇವರ ಒಂದು ಪ್ರಸಿದ್ಧವಾಗಿರ್ತಕ್ಕಂಥ ಅಂಕಿತ ನಾಮ ಅಂತಕ್ಕಂಥದ್ದು. ಇನ್ನು ಶಕ್ತಿ ವಿಶಿಷ್ಟಾದ್ವೈತ ಅಂತಂದ್ರೆ ಇವ್ರದ್ದಾದ್ರೆ ಇನ್ನಿತರವಾಗಿರ್ತಕ್ಕಂಥ ತತ್ವಗಳನ್ನು ನಾವಿಲ್ಲಿ ಸ್ವಲ್ಪ ನೋಡ್ಕೊಳ್ಳೋಣ. ಅದ್ವೈತ ಅಂತಕ್ಕಂಥದ್ದು ಯಾರ್ದಪ್ಪ ಅಂತಂದ್ರೆ ಶಂಕರಾಚಾರ್ಯರದು, ದ್ವೈತ ಯಾರ್ದಪ್ಪ ಅಂತಂದರೆ ಮಧ್ವಾಚಾರ್ಯರದು, ವಿಶಿಷ್ಟಾದ್ವೈತ ಯಾರ್ದಂದರೆ ರಾಮಾನುಜಾಚಾರ್ಯರದು. ಇನ್ನು ಶಕ್ಸ್ ಶಕ್ತಿ ವಿ ವಿಶಿಷ್ಟಾದ್ವೈತ ಯಾರ್ದಪ್ಪ ಅಂತಂದರೆ ಅದೇ ಅಣ್ಣ ಬಸವಣ್ಣ, ಕ್ರಾಂತಿಯೋಗಿ ಬಸವಣ್ಣ ಅಂತಕ್ಕಂಥದ್ದು. ಇವರಿಗೆ ಈ ಕ್ರಾಂತಿಯೋಗಿ ಬಸವಣ್ಣನವರಿಗೆ ಆಶ್ರಯವನ್ನು ನೀಡಿದವರು ಯಾರಪ್ಪ ಅಂತಂದ್ರೆ ಕಳಚೂರಿಯ ಬಿಜ್ಜಳ ಅರಸ ಏನು ಮಾಡಿರ್ತಾನಂತಂದ್ರೆ ಈ ಬಸವಣ್ಣನಿಗೆ ಆಶ್ರಯವನ್ನು ನೀಡಿ ತನ್ನ ಆಸ್ಥಾನದೊಳಗೆ ಕರಣಿಕ ಅಂತಕ್ಕಂಥ ಒಂದು ಹುದ್ದೆಯನ್ನು ಕೊಟ್ಟಿರ್ತಾನೆ. ಇನ್ನು ನೆಕ್ಸ್ಟ್ ಈ ಬಸವಣ್ಣನವ್ರಿಗೆ ಇರ್ತಕ್ಕಂಥ ಬಿರುದುಗಳು ಯಾವುದಪ್ಪ ಅಂತಂದ್ರೆ ಜಗಜ್ಯೋತಿ, ಕರ್ನಾಟಕದ ಮಾರ್ಟಿನ್ ಲೂಥರ್ ಅಂತಲೂ ಕೂಡ ಯಾರನ್ನು ಕರೀತಾರೆ ಅಂತಂದ್ರೆ ಬಸವಣ್ಣನವ್ರನ್ನ ಕರೀತಾರೆ. ಆಮೇಲೆ ಕ್ರಾಂತಿಯ ಭಕ್ತಿ ಭಂಡಾರಿ ಅಂತ ಯಾರನ್ನು ಕರೀತಾರಪ್ಪ ಅಂತಂದ್ರೆ ಅನ್ನ ಬಸವಣ್ಣನವರನ್ನು ಕರೀತಾರೆ.
ಇನ್ನು ನೆಕ್ಸ್ಟ್ ಇವರು ಅನುಭವ ಮಂಟಪದ ಸ್ಥಾಪಕರು ಯಾರಪ್ಪ ಅಂತಂದ್ರೆ ಈ ಬಸವಣ್ಣನವರು. ಅನುಭವ ಮಂಟಪವನ್ನು ಏನಂತ ಕರಿತೀವಿಯಪ್ಪ ಅಂತಂದ್ರೆ ವಿಶ್ವದ ಮೊದಲ ಸಂಸತ್ತು ಎಂದು ಕರಿತೀವಿ. ವಿಶ್ವದ ಮೊದಲ ಸಂಸತ್ತು ಯಾವುದಪ್ಪ ಅಂತಂದ್ರೆ ಈ ಅನುಭವ ಮಂಟಪ. ಅನುಭವ ಮಂಟಪವನ್ನು ವಿಶ್ವದ ಮೊದಲ ಸಂಸತ್ತು ಎಂದು ಕರೆಯಲಾಗುತ್ತದೆ. ಅದರ ಸಂಸ್ಥಾಪಕರು ಅಥವಾ ಅದರ ಸ್ಥಾಪಕರು ಯಾರು ಅಂತಂದ್ರೆ ಬಸವಣ್ಣ. ಅದರ ಮೊದಲ ಅಧ್ಯಕ್ಷರು ಅಥವಾ ಶೂನ್ಯ ಪೀಠಾಧೀಶ್ವರರು ಯಾರು ಅಂತಂದ್ರೆ ಅಲ್ಲಮ ಪ್ರಭು ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಬಸವಣ್ಣನವರ ಕುರಿತು ತಿಳಿಸುವಂಥ ಶಾಸನ ಅಥವಾ ಬಸವಣ್ಣನವರ ಬಗ್ಗೆ ತಿಳಿಸುವಂಥ ಶಾಸನ ಯಾವುದಪ್ಪ ಅಂತಂದ್ರೆ ಅರ್ಜುನವಾಡ ಶಾಸನ ಅಂತಕ್ಕಂಥದ್ದು ಬಸವಣ್ಣನವರ ಕುರಿತು ಮಾಹಿತಿಯನ್ನು ಒದಗಿಸುತ್ತೆ. ಎಲ್ಲಿ ಐತಪ್ಪ ಅರ್ಜುನವಾಡ ಅಂತಕ್ಕಂಥ ಶಾಸನ ಅಂತಂದ್ರೆ ಬೆಳಗಾವಿ ಜಿಲ್ಲೆಯೊಳಗೆ ಕಂಡು ಬರ್ತೈತಿ. ಆ ಶಾಸನದ ಹೆಸರು ಏನಪ್ಪ ಅಂತಂದ್ರೆ ಅರ್ಜುನವಾಡ ಶಾಸನ. ಅದು ಎಲ್ಲಿ? ಬೆಳಗಾವಿ ಜಿಲ್ಲೆದೊಳಗೆ. ಅದು ಏನು ಹೇಳ್ತಾ ಬಸವಣ್ಣನವರ ಕುರಿತು ಬೆಳಕು ಚೆಲ್ಲುವ ಅಂದ್ರೆ ಅವರ ಜೀವನ ಚರಿತ್ರೆ ಆಗಿರ್ಬೋದು, ಅವರ ಸಾಧನೆ ಆಗಿರ್ಬೋದು, ಇವೆಲ್ಲವೂ ಕೂಡ ಯಾವ ಶಾಸನದೊಳಗೆ ಕಂಡು ಬರ್ತಾವೆ ಅಂತಂದ್ರೆ ಈ ಅರ್ಜುನವಾಡ ಶಾಸನ ಅಂತಕ್ಕಂಥ ಶಾಸನದೊಳಗೆ ಕಂಡು ಬರ್ತಾವೆ. ಇನ್ನು ನೆಕ್ಸ್ಟು ಹರಿಹರ ಯುಗದ ಇವತ್ತಿನ ತರಗತಿಯ ಕೊನೆಯ ವಚನಗಾರ್ತಿ ಯಾರಪ್ಪ ಅಂತಂದ್ರೆ ಅದು ಅಕ್ಕ ಮಹಾದೇವಿ ಅಂತಕ್ಕಂಥವ್ರು. ಇವ್ರದ್ದು ಕೂಡ ಕಾಲಾವಧಿ ಎಷ್ಟನೇ ಶತಮಾನಪ್ಪ ಅಂತಂದರೆ ಹನ್ನೆರಡನೇ ಶತಮಾನ. ಇವರು ಎಲ್ಲಿ ಜನಿಸಿದ್ರಪ್ಪ ಅಂತಂದ್ರೆ ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕಿನ ಅಥವಾ ಶಿಕಾರಿಪುರದ ಉಡುತಡಿ ಅಂತಕ್ಕಂಥ ಗ್ರಾಮದೊಳಗೆ ಈ ಅಕ್ಕ ಮಹಾದೇವಿ ಅಂತಕ್ಕಂಥ ವಚನಗಾರ್ತಿ ಏನಾಗ್ತಾಳೆ ಅಂತಂದ್ರೆ ಜನನವನ್ನು ಹೊಂದುತ್ತಾಳೆ. ಇನ್ನು ನೆಕ್ಸ್ಟು ಈ ಇವರ ಅಕ್ಕ ಮಹಾದೇವಿಯವರ ತಂದೆ ಯಾರಪ್ಪ ಅಂತಂದ್ರೆ ನಿರ್ಮಲ ಶೆಟ್ಟಿ, ತಾಯಿ ಯಾರಪ್ಪ ಅಂತಂದ್ರೆ ಸುಮತಿ ಅಂತಕ್ಕಂಥದ್ದು. ನೆಕ್ಸ್ಟು ಇವರ ಪತಿ ಹೆಸರು ಏನಪ್ಪ ಅಂತಂದ್ರೆ ಕೌತಿಕ ಮಹಾ ಕೌಶಿಕ ಮಹಾರಾಜ ಅಂತಕ್ಕಂಥವ್ರು ಇವರ ಈ ಅಕ್ಕ ಮಹಾದೇವಿಯವರ ಗಂಡನ ಹೆಸರು ಅಥವಾ ಪತಿಯ ಹೆಸರು ಅಂತಕ್ಕಂಥದ್ದು. ಇವರ ಅಂಕಿತ ನಾಮ ಏನಾಗಿತ್ತಪ್ಪ ಅಂತಂದ್ರೆ ಚನ್ನ ಮಲ್ಲಿಕಾರ್ಜುನ ಅಂತಕ್ಕಂಥದ್ದು ಈ ಅಕ್ಕ ಮಹಾದೇವಿಯವರ ವಚನದ ಅಂಕಿತ ನಾಮ. ಇವ್ರದ್ದು ಅಂಕಿತ ನಾಮ ಚನ್ನ ಮಲ್ಲಿಕಾರ್ಜುನ ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಇವ್ರು ಬರೆದಂಥ ಕೃತಿ ಯಾವುದಪ್ಪ ಅಂತಂದ್ರೆ ಯೋಗಾಂಗ ತ್ರಿವಿಧಿ ತ್ರಿವಿಧಿ ಅಂತಕ್ಕಂಥದ್ದು. ಯೋಗಾಂಗ ತ್ರಿವಿಧಿ ಇದು ಎಂಥದ್ರೊಳಗೆ ಐತಪ್ಪ ಅಂತಂದ್ರೆ ಇದೊಂದು ತ್ರಿಪದಿ ಕೃತಿ ಆಗೈತಿ. ಅಂದ್ರೆ ಮೂರು ಸಾಲಿನ ಒಂದು ಕೃತಿ ಅಂತಕ್ಕಂಥದ್ದು. ಯೋಗಾಂಗ ತ್ರಿವಿಧಿಯ ಕೃತಿಯ ರಚನೆಕಾರರು ಯಾರು ಅಂತ ಕೇಳಿದೊಳಗೆ ಅಕ್ಕ ಮಹಾದೇವಿ ಅಂತ ಹೇಳ್ಬೇಕು. ಅದು ಯಾವ ರೂಪದೊಳಗೆ ಐತಿ ಅಂತಂತ ಪ್ರಶ್ನೆ ಏನಾದರೂ ಬಂದಾಗ ಅದು ತ್ರಿಪದಿ ಕೃತಿ ಆಗಿರ್ತಕ್ಕಂಥದ್ದು. ಇನ್ನು ನೆಕ್ಸ್ಟು ಈ ಅಕ್ಕ ಮಹಾದೇವಿ ಅಂತಕ್ಕಂಥವಳು ಯಾರ ಆರಾಧಕರು ಅಂತಂದ್ರೆ ಚನ್ನ ಮಲ್ಲಿಕಾರ್ಜುನನ ಆರಾಧಕರು ಅಂತಕ್ಕಂಥದ್ದು ಯಾರು ಅಂತಂದ್ರೆ ಈ ಅಕ್ಕ ಮಹಾದೇವಿ. ಇನ್ನು ನೆಕ್ಸ್ಟು ಕನ್ನಡದ ಮೊದಲ ಕವಯಿತ್ರಿ ಯಾರಪ್ಪ ಅಂತಂದ್ರೆ ಅಥವಾ ಕನ್ನಡದ ಮೊದಲ ಕವಯಿತ್ರಿ, ಕನ್ನಡದ ಮೊದಲ ವಚನಕಾರ್ತಿ ಅಂತ ಯಾರನ್ನು ಕರೀತಾರೆ ಅಂತಂದ್ರೆ ಅಕ್ಕ ಮಹಾದೇವಿಯನ್ನು ಕರೀತಾರೆ. ಇನ್ನು ನೆಕ್ಸ್ಟ್ ಅಕ್ಕ ಮಹಾದೇವಿಗಿರ್ತಕ್ಕಂಥ ಪ್ರಮುಖ ಬಿರುದುಗಳು ಯಾವಪ್ಪ ಅಂತಂದ್ರೆ ಈ ಅಕ್ಕ ಮಹಾದೇವಿಯನ್ನು ದಕ್ಷಿಣ ಭಾರತದ ಮೀರಾಬಾಯಿ ಅಂತ ಕರೀತಾರೆ. ಯಾರನ್ನ? ಅಕ್ಕ ಮಹಾದೇವಿಯನ್ನು ದಕ್ಷಿಣ ಭಾರತದ ಮೀ ಮೀರಾಬಾಯಿ ಅಂತ ಕರೀತಾರೆ. ಇನ್ನೊಂದು ವೈರಾಗ್ಯ ನಿಧಿ ಅಂತ ಕರೀತಾರೆ. ಈ ವೈರಾಗ್ಯ ನಿಧಿ ಅಂತ ಅಕ್ಕ ಮಹಾದೇವಿಯನ್ನು ಕರೆದವ್ರು ಯಾರಪ್ಪ ಅಂತಂದ್ರೆ ಅಲ್ಲಮ ಪ್ರಭು.
ಅಲ್ಲ ಅಕ್ಕಮಹಾದೇವಿಗಿರ್ತಕ್ಕಂಥ ಬಿರುದುಗಳು ಎರಡು, ಒಂದು ದಕ್ಷಿಣ ಭಾರತದ ಮೀರಾಬಾಯಿ, ಆಮೇಲೆ ಇನ್ನೊಂದು ವೈರಾಗ್ಯ ನಿಧಿ. ಈ ಅಕ್ಕಮಹಾದೇವಿಯನ್ನು ವೈರಾಗ್ಯ ನಿಧಿ ಅಂತ ಕರೆದವ್ರು ಯಾರಪ್ಪ ಅಂತಂದ್ರೆ ಅಲ್ಲಮ ಪ್ರಭು ಅಂತಕ್ಕಂಥದ್ದು. ನೋಡಿ ಕ್ವಶನ್ ಯಾವ ರೀತಿಯಾಗಿದ್ದಾವೆ ಹಿಂದೆ ಎಕ್ಸಾಮ್ದೊಳಗೆ ಅಂತ ಬಂದಾಗ, ಕನ್ನಡದ ಮೊಟ್ಟ ಮೊದಲ ಕವಯಿತ್ರಿ ಯಾರು ಅಂತಕ್ಕಂಥದ್ದು ಈ ಹಿಂದೆ ನಡೆದಿರ್ತಕ್ಕಂಥ ಗ್ರೂಪ್ ಬಿ ಆಗಿರ್ಬೋದು, ಗ್ರೂಪ್ ಸಿ ಆಗಿರ್ಬೋದು, ಇನ್ನಿತರ ಕನ್ನಡ ವಿಷಯದೊಳಗಡೆ ಬಂದಂಥ ಪ್ರಶ್ನೆ ಏನಂದ್ರೆ ಕನ್ನಡದ ಮೊಟ್ಟ ಮೊದಲ ಕವಯಿತ್ರಿ ಯಾರು ಅಂತಕ್ಕಂಥ ಪ್ರಶ್ನೆ ಆಗೈತಿ. ಅದು ಯಾರಪ್ಪ ಅಂತಂದ್ರೆ ಅಕ್ಕಮಹಾದೇವಿ ಅಂತಕ್ಕಂಥ. ಕೊನೆಗೆ ಅಕ್ಕಮಹಾದೇವಿ ಶ್ರೀಶೈಲದ ಕದಳಿ ಅಂತಕ್ಕಂತಹ ವನದೊಳಗೆ ಏನಾಗ್ತಾಳೆ ಅಂತಂದ್ರೆ ಐಕ್ಯ ಆಗ್ತಾಳೆ, ಅಂದ್ರೆ ಮರಣವನ್ನು ಹೊಂದ್ತಾಳೆ. ಇನ್ನು ನೆಕ್ಸ್ಟು ಈ ಅಕ್ಕಮಹಾದೇವಿಯವರ ಇನ್ನಿಷ್ಟು ಪ್ರಮುಖ ಅಂಶಗಳು ಏನಪ್ಪ ಅಂತಂದ್ರೆ, ಅಥವಾ ಅವರು ಬರೆದಿರ್ತಕ್ಕಂಥ ವಚನ ಸಾಲುಗಳು ಏನಂತಂದ್ರೆ, ಅಕ್ಕ ಕೇಳವ್ವ ನಾನೊಂದು ಕನಸ ಕಂಡೆ ಅಂತಕ್ಕಂಥದ್ದು ಈ ಅಕ್ಕಮಹಾದೇವಿಯವರ ಪ್ರಮುಖ ವಚನದ ಸಾಲು. ಇನ್ನು ನೆಕ್ಸ್ಟ್ ನೆಕ್ಸ್ಟ್ ಏನಪ್ಪ ಅಂತಂದ್ರೆ, ಹಿ ಹಸಿವಾದೊಡೆ ಭಿಕ್ಷಾನ್ನಗಳನ್ನುಂಟು, ತೃಷೆಯಾದೊಡೆ ಕೆರೆ ಬಾವಿಗಳುಂಟು, ಕೆರೆ ಹಳ್ಳ ಬಾವಿಗಳುಂಟು, ಶಯನಕ್ಕೆ ಪಾಳು ದೇಗುಲಗಳುಂಟು ಅಂತಕ್ಕಂಥದ್ದು ಯಾರ ವಚನದ ಸಾಲು ಅಂತಂದ್ರೆ ಅದು ಅಕ್ಕಮಹಾದೇವಿಯವರ ಒಂದು ಪ್ರಮುಖವಾಗಿರ್ತಕ್ಕಂಥ ವಚನದ ಸಾಲು. ಬಂದುದ ಬಯಸಿ ಬೇಯುತ್ತಿದ್ದೇನಯ್ಯ ಅಂತಕ್ಕಂಥದ್ದು ಕೂಡ ಯಾರ್ದಂತಂದ್ರೆ ಅಕ್ಕಮಹಾದೇವಿ. ಆಮೇಲೆ ಇವರು ಪ್ರಸಿದ್ಧವಾಗಿರ್ತಕ್ಕಂಥ ವಚನದ ಸಾಲು ಯಾವುದಪ್ಪ ಅಂತಂದ್ರೆ ಇದು ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗಂಜಿ ತೊಡೆಯನಯ್ಯ ಅಂತಕ್ಕಂಥದ್ದು ಇದೆಯಲ್ಲ, ಇದು ಅವರ ಒಂದು ಪ್ರಮುಖವಾಗಿರ್ತಕ್ಕಂಥ ವಚನದ ಸಾಲು ಅಂತಕ್ಕಂಥದ್ದನ್ನು ನಾವಿಲ್ಲಿ ತಿಳ್ಕೊಬೋದು. ಇದು ಇಷ್ಟು ಏನಪ್ಪ ಅಂತಂದ್ರೆ ಹರಿಹರ ಯುಗದ ಪ್ರಮುಖ ವಚನಕಾರರು ಅಂತಕ್ಕಂಥದ್ದು.